ಓಕೆ,
ರಿಟರ್ನ್ ಆಗಿ ತಗೊಂಡು 200 250 ತನಕ ಮಾರ್ತಾರ ಅಲ್ಲಿ.
ಹೊರಗಡೆ ಕರಿಮಣಿ ಸೀರೆ ಇದು ಬಹಳ ಇದು ಐತೇನ್ರಿ ಈಗ? ಇದು ಟ್ರೆಂಡ್ ಐತಿ.
ಇದು ಟ್ರೆಂಡ್ ಐತ್ರಿ ಸದ್ಯ ಕರಿ ಮಾಡಿ.
ಇದ್ರ ಆಪರೇಷನ್, ಇದು ಆಪರೇಷನ್ ಸಿಂಧೂರ್ ಅಂತೇಳಿ ಬಂದೈತಿ ನೋಡ್ರಿ ಸ್ನೇಹಿತರೆ.
ಇದು ಹೊಸ ಟೈಪ್ ರೀ.
ಇದು ತಗೋರಿ, ಇಲ್ಲಿ ಬರ್ದಾರ ಸ್ನೇಹಿತರೆ 141 ಅಂತ ನೋಡ್ರಿ.
41 ರೀ.
ಇದು 141 ರೂಪಾಯಿ ಸೀರೆ. ಓಕೆ,
ಒಂದ್ ನೋಡ್ರಿ, 199 ರೀ.
ಇದ್ರಿ ಇದು 199 ಅಂತ ನೋಡ್ರಿ ಸ್ನೇಹಿತರೆ. ಏಕ್ದಮ್ ಇದು 201 ರೂಪಾಯಿ ಅಂತ ನೋಡ್ರಿ ಸ್ನೇಹಿತರೆ.
1 ರೂಪಾಯಿ.
ಏಕ್ದಮ್ ಕಡಿಮೆ ರೇಟ್ ಒಳಗ NR fashions ನೋಡ್ರಿ ಐತ್ಲ. ಇಲ್ಲಿ ಬರ್ರಿ, ನಿಮ್ಗೆಲ್ಲ ಕಡಿಮೆ ರೇಟ್ ಒಳಗ ಸಾಡಿ ಹೊಸ ಅಂಗಡಿ ಚಾಲೂ ಮಾಡೋರಿಗದು ಎಲ್ಲ ಸಿಕ್ಕೈತಿ. ಬರ್ರಿ ಬರ್ರಿ, ಇಲ್ಲಿ ಒಳಗ್ ಹೋಗೋಣ. ಒಳಗ್ ಹೋಗಿ ಏನೇನೈತಿ ಎಲ್ಲ ನೋಡ್ಕೊಂಡ್ ಬರೋಣ. ಇಲ್ಲೇ ಓನರ್ ಇರ್ತಾರ. ಇಲ್ಲಿಂದ ಸ್ಟಾರ್ಟ್. ಈ ಶಂಕರ್ ಮಠ ಐತಲ್ಲ, ಶಂಕರ್ ಮಠ ಮುಂದೆನ ಒಂದು ಸಾಡಿ ಅಂಗಡಿ ಐತಿ. ಇದೆಲ್ಲ ಫುಲ್ಲಿ ಹೋಲ್ಸೇಲ್ ಅಂಗಡಿ ಐತಿ ಇಲ್ಲಿ. ಇಲ್ಲಿ ಬಂದ್ರಿ ಅಂದ್ರೆ ನೀವು ಮನೆಯೊಳಗೂ ಸ್ಟಾರ್ಟ್ ಮಾಡ್ಬೋದು, ಮತ್ತೆ ನೀವು ಅಂಗಡಿನೂ ಹಾಕ್ಬೋದು. ಇಲ್ಲಿ ನಿಮ್ ಕಡೆ ಏನೇನ್ ಸಿಗ್ತೈತಿ ಸರ್?
ಸಾರೀಸ್ ಇದೆ, ಬ್ಲೌಸ್ ಪೀಸ್ ಇದೆ, ನೈಟಿ ಇದೆ, ಕಾಟನ್ ಡ್ರೆಸ್ ಇದೆ.
ಹಾ ರೀ. ಆಮೇಲೆ
ಮತ್ತು ಸಾರೀಸ್ನಾಗ ಅಂತ ಫುಲ್ ರೇಂಜ್ ಎಲ್ಲ.
ಸಾರಿ ಸ್ಟಾರ್ಟಿಂಗ್ ಪ್ರೈಸ್ ರೀ?
150ಲಿಂದ ಸ್ಟಾರ್ಟ್.
25,000ವರೆಗೆ.
25, 30 ಎಲ್ಲ ವೆರೈಟಿ ಸಾರೀಸ್ನಾಗೆ ಟೋಟಲಿ.
ಓಕೆ, ಯಾವ್ಯಾವ ವೆರೈಟಿ ಸಿಗ್ತಾವ್ರಿ? ಎಲ್ಲ ಟೋಟಲ್. ಓಕೆ, ಇದು ನೋಡಿ ಸ್ನೇಹಿತರೆ, ಹಿಂಗೈತಿ ಶಾಪ್ ನೋಡ್ರಿ.
ಮತ್ತು ನಿಮಗೆ ಸಾರೀಸ್ ಫೋಟೋ ಬೇಕಂದ್ರೆ ಮೇಲೆ ಥರ ಇದಾವ್ರಿ.
ಅವನು ತಗೋತೇನೆ.
ಅದು
ಓಕೆ, ಆ ಕ್ಯಾಟ್ಲಾಗ್ನು ಇರ್ತಾವ.
ಹಾಂ, ಕ್ಯಾಟ್ಲಾಗ್ ಇದೆ.
ಫೋನ್ಯಾಗನು ಈಗ ಇಲ್ಲಿ ಬಂದು ವಿಸಿಟ್ ಒಂದ್ಸಲ ಅವ್ರು ವಿಸಿಟ್ ಮಾಡಿ ಆರ್ಡರ್ ಕೊಟ್ಟು ನಿಮ್ಗೆ ಒಂದ್ಸಲ ಹೇಳೋದ್ರ ಅಂದ್ರೆ ನೀವು ಅಲ್ಲಿ ಕಳಿಸ್ತೀರಿ, ಡೆಲಿವರಿ ಐತ್ರಿ ನಿಮ್ ಕಡೆ ಎಲ್ಲ ಕಡೆ.
ಹಾಂ ಹಾಂ
ಇದು ಅಂಗಡಿ ಹೆಸರು ಮತ್ತೆ ಇದು ಎಕ್ಸಾಕ್ಟ್ ಬರೋ ಲೊಕೇಶನ್
ಇಲ್ಲ ಐತೆ ನೋಡ್ರಿ.
ಎಲ್ರಿ?
ಇದು ಕಾರ್ಡ್ ಹಾಕ್ಬಿಟ್ಟಿವಿ.
ಕಾರ್ಡ್ ಹಾಕ್ಬಿಡ್ತೇನೆ ತಡ್ರಿ ಸ್ನೇಹಿತರೆ. ಇಲ್ಲಿ ಐತೆ ನೋಡ್ರಿ ಕಾರ್ಡ್, ನೀವು ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೋರಿ ನೋಡ್ರಿ. ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ರಿ ನೀವು. ಓಕೆ, ಕಾರ್ಡು ಇರ್ಲಿ ಸರ್, ನನಗೆ ಕಾರ್ಡ್ ಇರ್ಲಿ ಸರ್ ಇದು ನನ್ನ ಕಡೆ ಒಂದು. ಹಾಂ, ಯಾಕಂದ್ರೆ ಅದ್ರಾಗ ಹಾಕಕ್ ಬೇಕಾಗ್ತೈತಿ.
ಯೂಟ್ಯೂಬ್ ಮಾತ್ರ ಕಾರ್ಡ್ ಹಾಕ್ಬೋದು. 5 ಫ್ಲೋರ್ ಅದಾವ್ರಿ, ಎಲ್ಲ ಬೇರೆ ಬೇರೆ ಮೇಲೆ ಇದೆ.
ಓಕೆ,
140 ರೂಪಾಯಿ ಸರ್.
ಇಲ್ಲಿ ಇಲ್ಲಿ
ಇಲ್ಲ, ಇಲ್ಲಿ ಎಲ್ಲ ಚೂಡಿದಾರ್, ನೈಟಿ, ಟಾಪ್, ಲೆಗಿನ್ಸ್ ರೀ ಸರ್.
ಎಲ್ಲ ಸಿಗ್ತೈತಿ. ಹಾಂ ರೀ.
ಸಾಡಿ ಬೇಕಂತ ತೆಳಗಡೆ ಹೋಗ್ಬೇಕ್ರಿ, ಅಲ್ಲೇ ಕಡಿಮೆ ರೇಟಿಂದ.
ಎಲ್ರಿ? ಮ್ಯಾಲೆ ಕೆಳಗೆ ಇನ್ನೊಂದ್ ಐತ್ರಿ ಕೆಳಗೆ.
ಅಂಡರ್ಗ್ರೌಂಡ್.
ತೆಳಗ ಐತ್ರಿ ಇನ್ನೂ ಅಂಡರ್ಗ್ರೌಂಡ್.
ಹಾಂ ಹಾಂ, ಅಲ್ಲೇನ್ ಸಿಗ್ತೈತ್ರಿ?
ಅಲ್ಲೇ ಕಡಿಮೆ ರೇಟಿನ ಪತ್ಲ ಸರ್.
ಹಾಂ, ಅಲ್ಲಿಂದ ಹೋಲ್ಸೇಲ್ ಪ್ರೈಸ್ನಲ್ಲಿ.
140 ರೂಪಾಯಿಲಿಂದ ಚಾಲು ಸರ್ ಹೋಲ್ಸೇಲ್ ಪ್ರೈಸಲ್ಲಿ. ಸರ್,
ಅಲ್ಲಿ ಇವ್ರ ಮನೆಯೊಳಗೆ ಅಂಗಡಿ ತೆಗಿಯೋರಿಗೆ ಅಥವಾ ಶಾಪ್ ಇಟ್ಟು ತೆಗಿಯೋರಿಗೆ ಅದು ಅನುಕೂಲ.
ನಮ್ಮ ಕಡೆ ಹೋಲ್ಸೇಲ್ ಅಂಗಡಿಯವ್ರು ಮಾರೋದು ಜಾಸ್ತಿ ಸರ್. ಮತ್ತು ಮನೆಗೆ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಾರೆ ಅವ್ರು.
ಓಕೆ, ಮನೆಯೊಳಗಿಂದನೂ ಅಂಗಡಿ ಇಡ್ಬೋದು ಅವ್ರು, ಮನೆಯಿಂದನೂ ಸ್ಟಾರ್ಟ್ ಮಾಡ್ಬೋದ್ರಿ.
ಹೌದು
ಹಳ್ಳಿ ಒಳಗದು ಮಾಡ್ತಾರಲ್ಲ ಹಂಗ.
ಹೌದು ಸರ್, ಹೌದು.
ಓಕೆ, ಆಮೇಲೆ ಈ ಫ್ಲೋರ್ನಾಗ ಇಲ್ಲಿ ಸಿಗುವಂಥದ್ದು ಏನೇನೈತ್ರಿ?
ಇಲ್ಲಿ ಸರ್ ನೈಟಿ, ಟಾಪ್, ಲೆಗಿನ್ಸ್, ಬ್ಲೌಸ್.
ಅಲ್ಲಿ ಮಟ ಹೋಗ್ಬರೋನೇನ್ರಿ? ಇಲ್ಲಿಂದ ಸ್ಟಾರ್ಟ್ ನೋಡ್ರಿ ನಿಮ್ಗೆ.
ಓಕೆ, ಅಂಡರ್ ಗ್ರೌಂಡ್ ದಿಂದ ಸ್ಟಾರ್ಟ್ ಅಂತ ನೋಡ್ರಿ.
ನೀಚೆ ಸಲ.
ನೋಡ್ರಿ, ಇನ್ನೂ ಅಂಡರ್ ಗ್ರೌಂಡ್ ಐತಿ ಇದು. ಹೊರಗಿಂದ ನೋಡಿದ್ರಿ ಇಲ್ಲಿ ಕೆಳಗ ಐತೆ ಅಂದ ಅನ್ಸಂಗನ ಇಲ್ಲಲ್ರಿ. ಓಕೆ ಓಕೆ, ಇದು ಅಂಡರ್ ಗ್ರೌಂಡ್.
ಹಾಂ, ಅದೇ ಅನ್ನೋದು.
ಎಲ್ಲಿಂದ ಸ್ಟಾರ್ಟ್ ರೀ ಇದು? ಆ ಕಡೆಯಿಂದ ಬರುವ.
ಹಾಂ, ಅಲ್ಲೇ.
ಬರ್ರಿ. ಓಕೆ ಓಕೆ ಸ್ನೇಹಿತರೆ, ಈಗ ಇವ್ರದ್ದು ಶಾಪ್ ಹೆಸರು ಹೇಳ್ರಿ ಒಂದ್ಸಲ.
NR saree.
NR saree. ಇದು ಬರ್ತೈತಿ ಶಂಕರ್ ಮಠ ಮುಂದೆ ಸಿಗ್ತೈತಿ ಹೇಳ್ತಾರ. ಸರ್, ನಿಮ್ಮ ಹೆಸರು ಹೇಳ್ರಿ.
ನಮಸ್ತೆ ಸರ್, ರಾಜು.
ರಾಜು ಅವ್ರೀಗ ಇಲ್ಲಿದ ಏನೇನ್ ಐತ್ಲ ಡೀಟೇಲ್ ಹೇಳ್ತಾರೆ ಸ್ನೇಹಿತರೆ. ನೀವು ಮನೆಯಿಂದನೂ ಅಂಗಡಿ ಸ್ಟಾರ್ಟ್ ಮಾಡ್ಬೋದು ಅಥವಾ ಅಂಗಡಿನೂ ತಗೊಂಡ್ ಹೋಗ್ಬೋದು. ಕಡಿಮೆ ರೇಟ್ ಒಳಗೆ ನಿಮಗೆ ಅಂಗಡಿ ಸ್ಟಾರ್ಟ್ ಮಾಡ್ಬೋದು. ಏನೇನ್ ಸಿಗ್ತೈತೆ ಸರ್ ನಿಮ್ಮಲ್ಲಿ?
ಇಲ್ಲಿ ಸರ್ ಪತ್ಲ ಸಿಗ್ತದೆ, ಬಾರ್ಡರ್ saree, ಕಾಟನ್ saree.
ಹಾ ರೀ.
ಈಗ ಹೊಸ ಟ್ರೆಂಡ್ ರೀ, ಹತ್ರ ಕಾಟನ್, ಗಿಚ್ಕಿಲಿ saree, ಮತ್ತೆ ಅದು ರಾಧಾ ರಮಣ, ಈ ತರ ಹೊಸ ಟ್ರೆಂಡ್ ಐತ್ರಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಕರಿಮಣಿ ಸೀರೆ ಹೊಸ ಟ್ರೆಂಡ್.
ಕರಿಮಣಿ,
ಕರಿಮಣಿ ಸೀರೆ ಇದು ಬಹಳ ಇದು ಐತೇನ್ರಿ ಈಗ? ಇದು ಟ್ರೆಂಡ್ ಐತಿ.
ಇದು ಟ್ರೆಂಡ್ ಐತ್ರಿ ಸದ್ಯ. ಕರಿಮಣಿ ಎಲ್ಲ ಬೆಂಗಳೂರಲ್ಲಿ.
ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ರೀ ಇಲ್ಲಿ?
ಇದ್ರೊಳಗೆ ಸಿಗೋರ್ 310 ರೂಪಾಯಿ ಚಾಲು ರೀ, 500 ತನಕ ಸಿಗ್ತದೆ ಕ್ವಾಲಿಟಿ.
310ರಿಂದ 500 ರೂಪಾಯಿ ಸಿಗ್ತೈತಿ.
ಕ್ವಾಲಿಟಿ ಮೇಲೆ ರೀ ಸ್ವಲ್ಪ ಸ್ವಲ್ಪ ಇಷ್ಟೊಂದು ಕಡಿಮೆ ಐತ್ರಿ, ಮತ್ತೆ ರೇಟ್ ಕಡಿಮೆ. ಇದು ಹೆವಿ ಕ್ವಾಲಿಟಿ ರೀ.
ಕ್ವಾಲಿಟಿ ಚಲೋ ಐತಿ. ಇದ್ರೊಳಗೆ ಇನ್ನೂ ಕಡಿಮೆದು ಸಿಗ್ತೈತಿ ಬೇಕಂದ್ರೆ.
ಇದು ಕಡಿಮೆ ಸಿಗ್ತದೆ, 300, 350 ಎಲ್ಲ ರೇಟಿಗೆ ಸಿಗ್ತದೆ.
ಓಕೆ ಓಕೆ,
ಇಲ್ಲಿ 140 ರೂಪಾಯಿಲಿಂದ ಪತ್ಲ ಚಾಲು ರೀ ಸರ್.
ಸ್ಟಾರ್ಟಿಂಗ್ ಪ್ರೈಸ್ 140 ರೂಪಾಯಿಂದ ಚಾಲು.
ಹ್ಞೂ ಸರ್, 140.
ಸ್ನೇಹಿತರೆ ನೋಡ್ರಿ, ಇಲ್ಲಿಂದ 140 ರೂಪಾಯಿದಿಂದ ಸ್ಟಾರ್ಟ್ ಇಲ್ಲ ಪ್ರೈಸ್.
ಬಟ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಇದು ನಮ್ಗೆ 140 ರೂಪಾಯಿ ರೀ.
ಅದ ಯಾವುದು?
ರಿಟೇಲ್ ಇದು ಒಂದು ಸೀರೆ ರೀ 140.
ಹಾ ರೀ, 40.
ಇವ್ ರಿಟರ್ನ್ ಆಗಿ ತಗೊಂಡು 200, 250 ತನಕ ಮಾರ್ತಾರ ಅಲ್ಲಿ ಹೊರಗಡೆ.
ಓಕೆ, ಹೊರಗಡೆ ಆ ಮಾರ್ಜಿನ್ ಒಂದ್ 100 ರೂಪಾಯಿ ಇಟ್ಟು ಮಾಡ್ಬೋದು.
ಇಲ್ಲಿ 100 ಇಲ್ಲ, ಪತ್ಲದಲ್ಲಿ ಸರ್ ಒಂದ್ 40, 60 ರೂಪಾಯಿ, 50 ರೂಪಾಯಿ, 50 ರೂಪಾಯಿ.
50 ರೂಪಾಯಿ ಹಿಡೀರಿ, 50 ರೂಪಾಯಿ ಹಿಡೀರಿ. ಓಕೆ ನೋಡಿ ಸ್ನೇಹಿತರೆ, ಹಿಂಗ್ ನೀವು ಶಾಪ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಡೀಟೇಲ್ ಹೇಳ್ತಾರ ತಡ್ರಿ. ಇವೆಲ್ಲ ನೋಡ್ರಿ, ಇವಕ್ ಯಾವ saree ಅಂತಾರ್ರಿ ಇವು?
ಯಾವ್ದ್ರಿ ಅದು?
ಇವು
ಯಾವ್ದು ಸರ್? ಅವು ಎಲ್ಲ ಬಾರ್ಡರ್ saree, ವರ್ಕಿಂಗ್ saree, ಈ ತರ ಕಾಟನ್, ಇವು ಟಿಶ್ಯೂ ಎಲ್ಲ ಬೇರೆ ಬೇರೆ ಸರ್.
ಬಾರ್ಡರ್ saree
ಓಕೆ, ಇವ್ರಿ?
ಇಲ್ಲ, ಡಿಪಾರ್ಟ್ಮೆಂಟ್ ದಿನೇಶ್ ಭಾಯ್.
ಇವೆಲ್ಲ ಕಾಟನ್ಸ್ ಎಲ್ಲ ಬೇರೆ ಬೇರೆ ಐಟಮ್ ಐತ್ರಿ.
ಓಕೆ ಓಕೆ ಓಕೆ
ಪ್ರತಿಯೊಂದು ಕಡೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಬೇರೆ ಬೇರೆ ರೇಟಿಂದು ಬೇರೆ ಬೇರೆ ಐಟಮ್.
ಈ ಡಿಪಾರ್ಟ್ಮೆಂಟ್ ಮ್ಯಾನೇಜರ್ ದಿನೇಶ್ ಭಾಯ್.
ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಈಗ 140ರದ ಒಂದ್ ತೋರಿಸ್ರಿ, 200ದ ಒಂದ್ ತೋರಿಸ್ರಿ, ಆಮೇಲೆ 500, 300ರಿಂದ 300 ಅಥವಾ 500 ತೋರಿಸ್ರಿ. ಓಕೆ, ಇದ್ರಿ 100 ಸ್ನೇಹಿತರೆ, 141 ಅಂತ ನೋಡ್ರಿ.
141 ರೂಪಾಯಿ ಸರ್ ಸ್ಟಾರ್ಟಿಂಗ್, 41 ರೀ.
ಇದು 141 ರೂಪಾಯಿ ಸೀರೆ. ಓಕೆ, ಮನಿ ಓಪನಿಂಗ್, ಮದ್ವಿ ಆಯರ್ ಮಾಡಕ್ ಬೆಸ್ಟ್ ಇದು.
ಇದು ಬೇಕಂತ ಸೌಕರ್ಯ ನೋಡ್ರಿ, 199 ರೀ.
ಇದ್ರಿ ಇದು 199 ಅಂತ ನೋಡ್ರಿ ಸ್ನೇಹಿತರೆ. ಏಕ್ದಮ್ ಹಗರ್, ಏಕ್ದಮ್ ಇದೈತಿ.
ಇದು ಕಾಟನ್ saree 201 ರೂಪಾಯಿ.
ಓಕೆ, ಯಾವ್ದ್ರಿ ಇದು? 201 ರೂಪಾಯಿ ಅಂತ ನೋಡ್ರಿ ಸ್ನೇಹಿತರೆ. ಏಕ್ದಮ್ ಕಡಿಮೆ ರೇಟ್ ಒಳಗ ಇದು ನೋಡ್ರಿ. ಇಲ್ಲಿ ಎಲ್ಲೂ ಸಿಗಂಗಿಲ್ಲ ಸ್ನೇಹಿತರೆ. ಇದು Hubli ಒಳಗ ನೀವು ಬಂದ್ರಿ ಅಂದ್ರೆ ಒಂದ್ಸಲ.
ಈ ತರ ಬೇಕಂತ ನೋಡ್ರಿ ಸೌಕರ್ಯ, 222.
ಓಕೆ, ಕ್ಯಾ ಬಾತೆ. ಇದ 222 ನೋಡಿ ಸ್ನೇಹಿತರೆ, 222 ರೂಪಾಯಿ ಇದಕ್ಕ. ಹೆಂಗೈತ್ ನೋಡ್ರಿ ಸೀರೆ.
ಈ ಥರ ಬೇಕಂದ್ರೆ ಹೊಸ ಡಿಜಿಟಲ್.
ಓಕೆ, ಇದಕ್ಕೆ ಯಾವ ಸೀರೆ ಅಂತಾರೆ?
ಇದು cotton saree sir, Cotton saree.
Cotton saree.
ಈ ಥರ ಡಿಜಿಟಲ್ ಬೇಕಂದ್ರೆ ಇವು 300 ರೂಪಾಯಿಲಿಂದ ಚಾಲು ಸರ್.
ಓಕೆ, ಇವೆಲ್ಲ 300 ರೂಪಾಯಿದಿಂದ ಸ್ಟಾರ್ಟ್ ರೀ.
ಹಾ, ಇದು ಎಲ್ಲ ಬ್ರಾಂಡೆಡ್ ಸಾರಿ.
ಇವು ಸ್ವಲ್ಪ ಬ್ರ್ಯಾಂಡೆಡ್ ರೀ ಇವು. ಇವು ಹೊರಗಡೆ ನಾವು ಹೊರಗಡೆ ಸೇಲ್ ಮಾಡೋದಾದ್ರೆ ಎಷ್ಟು ಮಟ್ಟ ಹೋಗ್ತೈತ್ರಿ ಇದು?
ಇದು 600 ರೂಪಾಯಿ ತನಕ ಕಣ್ಣು ಮುಚ್ಚಿ ಹೋಗ್ತದೆ.
ಕಣ್ಣು ಮುಚ್ಚಿ 600 ರೂಪಾಯಿ ಮಟ್ಟ ಹೋಗ್ತೈತಿ ನೋಡ್ರಿ ಸ್ನೇಹಿತರೆ ಇದು. ಓಕೆ
ಇದು ಬಾರ್ಡರ್ ಸೀರೆ.
ಓಕೆ ಓಕೆ, ಇದಕ್ಕೆ ಯಾವ್ದು ಅಂತಾರ್ರಿ?
ಇದು ಬಾರ್ಡರ್ ಸೀರೆ ಸೌಕರ್ 400 ರುಪೀಸ್ ಚಾಲು.
ಇದು ಬಾರ್ಡರ್ ಸೀರೆ 400 ರೂಪಾಯಿದಿಂದ ಸ್ಟಾರ್ಟ್ ರೀ. ಓಕೆ, ಇದು ನೋಡಿ ಸ್ನೇಹಿತರೆ, 400 ರೂಪಾಯಿದಿಂದ ಸ್ಟಾರ್ಟ್.
ಇವು ಹೇಗಿದ್ರೆ ಇಂಡಿಯನ್ ಶೋಲ್ಡರ್ ಸಂಬಂಧ ಈಗ ಹೊಸ ಐಟಮ್ ಬಂದಿದ್ರಿ, ಆಪರೇಷನ್ ಸಿಂಧೂರ್.
ಓಕೆ, ಸಿಂಧೂರ್ ಅದು ಸ್ವಲ್ಪ ಓಪನ್ ಮಾಡಿ ತೋರಿಸ್ರಿ ಸ್ನೇಹಿತರೆ, ಇದನ್ನ ಸ್ವಲ್ಪ ಹಂಗ ತೋರಿಸ್ರಿ.
ಇದು ಈ ತರ ನೋಡ್ರಿ, ಇದು ಹೊಸ ಟೈಪ್ ರೀ.
ನೋಡಿ ಸ್ನೇಹಿತರೆ, ಇದು ಆಪರೇಷನ್ ಸಿಂಧೂರ್ ಅಂತೇಳಿ ಬಂದೈತೆ ನೋಡ್ರಿ ಸ್ನೇಹಿತರೆ. ಇದು ತಗೋರಿ, ಇಲ್ಲಿ ಬರ್ದಾರ ನೋಡ್ರಿ, ಇಲ್ಲಿ ಆಪರೇಷನ್ ಸಿಂಧೂರ್ ಸ್ಪೆಷಲ್ ಇದೆ
ಇದು ಹೊಸ ಐಟಮ್ ಇಂಡಿಯನ್ ಶೋಲ್ಡರ್ ಮೆಸೇಜ್ ಅವ್ರ ಸಂಬಂಧಿ ಸಿಂಧೂರ್.
ನೋಡ್ರಿ. ನೋಡ್ರಿ, ಇದಕ್ಕೇನ್ ಪ್ರೈಸ್ ಐತಿ ಸರ್ ಇದು?
ಯಾವುದು ಸರ್?
ಇದ್ರಿ ಆಪರೇಷನ್ ಸಿಂಧೂರ್ 290
ಇದು 290 ಚಾಲು ಸೌಕರ್ಯ. ಇದ್ರೊಳಗೆ ಹಾ ಚಲೋ ಕ್ವಾಲಿಟಿ ರೀ. ಇದು ಹಲ್ಕ ಬೇಕಂದ್ರೆ 240 ರೂಪಾಯಿ ಚಾಲು ಆಗ್ತದೆ.
ಚಾಲು. ಇದ್ರಾಗ ಚಲೋನು ಸಿಗ್ತೈ, ಇದ್ರಾಗ ಬ್ರಾಂಡೆಡ್ ಬರ್ತೈತಿ, ಸಾದಾನು ಬರ್ತೈತಿ.
ಇದು ನಮ್ಮ ಬ್ರಾಂಡೆಡ್ ಕ್ವಾಲಿಟಿ ಇದು ಬ್ರಾಂಡೆಡ್ ಕ್ವಾಲಿಟಿ ಸರ್ 285 ರೂಪಾಯಿಲಿಂದ ಚಾಲು ರೀ.
ಹಾ ರೀ, ಹಾ ರೀ.
ಇದಕ್ಕಿಂತ ಸೇಮ್ ಹಲ್ಕ ಬರ್ತದೆ 240 ರೂಪಾಯಿ, 230 ರೂಪಾಯಿ ಹಿಂಗೆ ಬರ್ತದೆ ಸರ್.
ಓಕೆ, ನೋಡಿ ಸ್ನೇಹಿತರೆ, ಆಪರೇಷನ್ ಸಿಂಧೂರ್, ಆಪರೇಷನ್ ಸಿಂಧೂರ್ ನೋಡ್ರಿ ಇದು.
ಇದು ನೋಡ್ರಿ ಆಫೀಸ್, ಇದು ಆಪರೇಷನ್ ಸಿಂಧೂರ್.
ಓಕೆ, ಇದ್ರೊಳಗೆ ಇನ್ನೂ ಚಲೋದನು ಸಿಗ್ತೈತಿ ನಿಮಗೆ. ಇಷ್ಟು ಕಡಿಮೆ ಒಳಗೆ ನಿಮ್ಗೆ ಎಲ್ಲೂ ಸಿಗುದಿಲ್ಲ ಹುಬ್ಳ್ಯಾಗ. ಓಕೆ, ಇಷ್ಟ ಮತ್ತೆ ಯಾವ್ದಾರ?
ಮತ್ತೆ ಬೇರೆ ಬೇರೆ ಫ್ಲೋರ್ ಐತೆ.
ಓಕೆ, ಅಂಗಡಿ ಸ್ಟಾರ್ಟ್ ಮಾಡ್ತೇನೆ ಅಂದ್ರೆ ಅವ್ರಿಗೆ ನೀವು ಟ್ರೈನಿಂಗ್ ಕೊಡ್ತೀರಿ, ಹೆಂಗ್ ಮಾರ್ಬೇಕ, ಹೆಂಗ್ ಏನ್ ಮಾಡಿ ಸ್ವಲ್ಪ ತರಬೇತಿ ಹೇಳ್ತೀರಿಲ್ಲ?
ಇಲ್ಲ, ಅವ್ರಿಗೆ ಕರೆಕ್ಟ್ ಪೀಸ್ ಹೇಳ್ತೇನೆ ಸೌಕರ್ಯ. ಈ ರೇಟ್ ಎಲ್ಲ ಒಂದೊಂದು ಸೀರೆಗೆ.
ಹಂಗಲ್ಲ, ಅವ್ರಿಗೆ ಹೊಸದಾಗಿ ಚಾಲೂ ಮಾಡೋರಿಗೆ ಅಂಗಡಿಗೆ ಚಾಲೂ ಮಾಡ್ಲಿ ಅಥವಾ ಮನೆಯೊಳಗೆ ಚಾಲೂ ಮಾಡಿ ಟ್ರೈನಿಂಗ್ ಕೊಡ್ತೀರಿ ಇಲ್ಲಿ ಸ್ವಲ್ಪ?
ಹಾಂ, ಸ್ವಲ್ಪ ಸ್ವಲ್ಪ ಅವ್ರಿಗೆ ಗೊತ್ತಾಗಿದ್ರಿ, ಬಟ್ ನಾನು ಹೇಳಿ ತೋರಿಸ್ತೀನಿ ಅವ್ರಿಗೆ.
ಹಾ, ಅದ ಅದ, ಯಾಕಂದ್ರೆ ಏಕದಮ್ ಫಸ್ಟ್ ಚಾಲೂ ಮಾಡೋರಿಗೆ ಗೊತ್ತಿರಂಗಿಲ್ಲ.
ಇಲ್ಲ, ಫಸ್ಟ್ ಅವ್ರಿಗೆ ಹೇಳ್ತೀನಿ ಸರ್, ಈ ಒಂದು ಸೀರೆಗೆ ಒಂದು 30 ರೂಪಾಯಿ ಸಿಗ್ತದೆ.
ಓಕೆ, ಇದು ಫಸ್ಟ್ ಮ್ಯಾಲ ಉಂಡೆ ನಾವ್ ಇಲ್ಲೇ ಈ ಫ್ಲೋರಿಗೆ ಬಂದು ನೋಡ್ರಿ, ಎಲ್ಲೆಲ್ಲೂ ಸೀರೆ ನೋಡ್ರಿ. ಓಕೆ ಓಕೆ, ಹೇಳ್ರಿ ಸರ್, ಈಗ ಈ ಫ್ಲೋರ್ ಒಳಗೆ ಏನೇನ್ ಸಿಗ್ತೈತಿ? ಅದ್ಭುತವಾದ ಶಾಪ್ ಐತೆ ಸ್ನೇಹಿತರೆ, ನೀವು ಬರ್ರಿ, ಬಂದೊಂದ್ಸಲ ವಿಸಿಟ್ ಮಾಡ್ರಿ. ಆಮೇಲೆ ಶಾಪ್ ಗೀಪ್ ಏನ್ರ ನೀವು ಈ ಕಡೆ ಹಿಂಗ್ ಹೋದ್ರಿ ಅಂದ್ರೆ ಎಲ್ಲಾ ಸೀರೆ ಅಂಗಡಿ.